ನಮಸ್ಕಾರ, ನನ್ನ ಹೆಸರು ಅನ್ನಪೂರ್ಣ ತಿರುಗುಣಪ್ಪ ಬಿಗ್ಗಿ, ಕೊಪ್ಪಳ ವಿಶ್ವವಿದ್ಯಾಲಯ, ಕೊಪ್ಪಳ. ನನಗೆ ಬಂದಿರುವ ವಿಷಯ ನಿರ್ವಾಹಕರ ಜೀವನ ಮತ್ತು ಅವರ ಕರ್ತವ್ಯ. ನ ನಮ್ಮ ಜೊತೆ ಇದ್ದಾರೆ ಚೆನ್ನಪ್ಪ ಯಮನೂರಪ್ಪ ದೇವಕಿಯವರು. ಮೊದಲನೇದಾಗಿ ಅವರ ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ನಿಮ್ಮ ಪರಿಚಯವನ್ನು ನೀವು ಮಾಡ್ಕೊತೀರಾ?
ಆಯ್ತು ಸರಿ. ನಮ್ಮ ಹೆಸರು ಚೆನ್ನಪ್ಪ ಯಮನೂರಪ್ಪ ದೇವಕಿ. ನಮ್ಮದು ಊರು ಮುಧೋಳ, ತಾಲೂಕು ಯಲಬುರ್ಗಾ, ಜಿಲ್ಲಾ ಕೊಪ್ಪಳ. ನಾವು ಹತ್ತೊಂಬತ್ತು ನೂರ ಎಂಬತ್ತ್ಮೂರು ಅಲ್ಲಿ ಜನಿಸಿರ್ತೇವೆ. ನಮ್ಮ ತಂದೆಯವರು ಒಡ ಹುಟ್ಟಿದವರು ಐದು ಮಂದಿ. ನಾನು ನಮ್ಮ ತಂದೆಯವರಿಗೆ ಹಿರಿಯ ಮಗ ಮತ್ತು ಒಬ್ಬಾಕಿ ನಮ್ಮ ತಂಗಿ ಇರುತ್ತಾಳೆ. ನಾವು ಮೂಲತಃ ಕೃಷಿ ಕುಟುಂಬದ ಬೆಳೆದು ಬಂದಿದ್ದೇವೆ. ಮತ್ತು ಇನ್ನೊಂದು ಏನಂದ್ರೆ ಬಡತನ ಪರಿಸ್ಥಿತಿ ಭಾಳ. ಐದು ಮಂದಿ ಕಾಕನವರು ಮತ್ತು ಎಲ್ಲರೂ ವ್ಯವಸಾಯ ಮಾಡ್ತಾರೆ ಎಲ್ಲರೂ. ನಮ್ಮದು ವಿದ್ಯಾಭ್ಯಾಸ ಏನಂದ್ರೆ ಏಳನೇ ತರಗತಿ, ಒಂದನೇ ತರಗತಿಯಿಂದ ಏಳನೇ ತರಗತಿ ಮಟ್ಟ ಪ್ರೈಮರಿ ಮತ್ತು ಏಳ್ತ್ಲಿಂದ ಟೆಂತ್ವರೆಗೂ ಮುಧೋಳ ಗ್ರಾಮದ ತ್ರಿಲಿಂಗೇಶ್ವರ ಸ್ಕೂಲಲ್ಲಿ ಮುಗಿಸಿರ್ತೇವೆ. ವಿದ್ಯಾಭ್ಯಾಸ ಇಲ್ಲಿ ಮುಗಿಸಿದ ಮತ್ತು ಒಳ್ಳೆಯ ನಾವು ಪಿ ಯು ಸಿಯನ್ನು ಏಷ್ಯಾ ಕಾಲೇಜು ನರೇಗಲ್ಲಿ ಎರಡು ವರ್ಷ ಏಷ್ಯಾ ಕಾಲೇಜಲ್ಲಿ ಪಿ ಯು ಸಿ ಎರಡು ವರ್ಷ ಮುಗಿಸಿದ್ದೇವೆ. ಅದಾದ ನಂತರ ಮುಂದೆ ಡಿಗ್ರಿ ಹೋಗೋಕೆ ಅನುಕೂಲ ಆಗಲಾರ್ದ ಕಾರಣ ಹೊಳ್ಳಿ ನಾವು ಏನು ಮಾಡಿದ್ವಿ ಅಂದ್ರೆ I T I technical ಕೋರ್ಸಿಗೆ ಎರಡು ವರ್ಷ I T I ಮಾಡಿದ್ವಿ. ಉದ್ಯೋಗ ಸಲಾಗಿ ಇನ್ನೊಂದು ಒಂದನೇದು ನಮ್ಮದು ಏಮ್ ಏನಿತ್ತಂದ್ರೆ ಶಿಕ್ಷಕನಾಗಬೇಕೆಂಬ ಹೆಮ್ಮೆ ಇದು ಇತ್ತು, ನಮ್ಮದು ಏಮ್ ಇತ್ತು. ಆದ್ರೆ ಮನೆಯಲ್ಲಿ ಸ್ವಲ್ಪ ಬಡತನ ಪರಿಸ್ಥಿತಿ, ಹಾಗಾಗಿ ನಮ್ಗೆ ಮಾಡಲಿಕ್ಕೆ ಅನುಕೂಲ ಆಗಲಿಲ್ಲ. ಇನ್ನೊಂದು ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ನಮ್ಮ ಕಾಕನವರು ಅಥವಾ ಎಲ್ಲರೂ ಏನಾದರೂ ಶಾಲಿ ಸಾಕಪ್ಪ, ನೀನು ಒಕ್ಕಲ್ತನ ಮಾಡ್ಕೊಂಡು ಹೋಗು, ನಾ ಶಾಲಿಗೆ ಅನುಕೂಲ ಆಗೋಲ್ಲ ನಮ್ಗಂದರು. ಆದ್ರೆ ನನಗದು ಒಕ್ಕಲ್ತನ ಮಾಡೋದು ಇದನ್ನು ನನಗೆ ಇಷ್ಟ ಇರಲಿಲ್ಲ. ಹಾಗಾಗಿ ನಾನೇನು ಮಾಡಿದೆ, ಬೇರೆ ಯಾವ್ದಾರು ವೃತ್ತಿ ನಾನು ಆಯ್ಕೆ ಮಾಡ್ಕೋಬೇಕು ಅಂಥೇಳಿ ನಾನೇನು ಮಾಡಿದೆ, I T I ಮೇಲೆ ಒಂದು ಎರಡು ವರ್ಷ ನಾನು ದುಡಿಯೋಕೆ ಹೋದ್ನೆ, ಬೆಂಗಳೂರಿಗೆ ಅಲ್ಲಿ ಇಲ್ಲಿ ಹೋದ್ನೆ. ಆದ್ರೆ ಅದು ನನಗೆ ಟೆಕ್ನಿಕಲ್ ಸ್ಯಾಟಿಸ್ಫೈ ಆಗಲಿಲ್ಲ. ಯಾವಾಗಾದರೂ ನಮ್ಮ ಊರಿಗೆ ನಾವು ಹೊಳ್ಳಿ ವಾಪಸ್ ಬರಬೇಕಾಗುತ್ತೆ, ಅಲ್ಲೇ ಲೈಫ್ ಸೆಟ್ಲ್ ಆಗಲ್ಲ, ಸಿಟಿ ಒಳಗೆ ಬದುಕೋಕೆ ಆಗಲ್ಲ ಅಂಥೇಳಿ ನಾನೇನು ಮಾಡಿದೆ, ಬೇರೆ ಹುದ್ದೆ ಆಯ್ಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಲಾರಿಗೆ ಹೋದೆ. ಲಾರಿಗೆ ಹೋಗಿ ಎರಡು ವರ್ಷ ಒಂದು ಕ್ಲೀನರ್ ಕೆಲಸ ಮಾಡಿದೆ. ಬೇರೆಯವರ ಲಾರಿ ಡ್ರೈವರ್ ಜೊತೆ ಎರಡು ವರ್ಷ ಕ್ಲೀನರ್ ಕೆಲಸ ಮಾಡಿದೆ. ಕ್ಲೀನರ್ ಕೆಲಸ ಮಾಡೋದ್ರಿಂದ ಅರ್ಧ ನನಗೆಲ್ಲ ಡ್ರೈವಿಂಗ್ ಪೂರ್ತಿ ಪರ್ಫೆಕ್ಟ್ ಆಗಿಂದ ನಾನು ಮತ್ತು ಹೆವಿ ಬೆಡ್ಜು ಲೈಸೆನ್ಸ್ ಅವನ್ನೆಲ್ಲ ಮಾಡಿಸ್ಕೊಂಡು ನಾನು ಮಾಡಿದಂಥ ಅದೇ ಕ್ಲೀನರ್ ಕೆಲಸ ಮಾಡಿದಂಥ ಮಾಲಕರ ಹತ್ತಿರ ನಾನು ಚಾಲಕನಾಗಿ ಕರ್ತವ್ಯ ನಿರ್ವಹಿಸಿದೆ. ಒಂದು ಎರಡು ವರ್ಷ ಮಾಡ್ತಾಯಿದ್ದೆ. ಅದೇ ಸಮಯಕ್ಕೆ ಕೆ ಎಸ್ ಆರ್ ಟಿ ಸಿಲಿಂದ ಕಾಲ್ಫಾರ್ಮ್ ಆಯಿತು. ಕಾಲ್ಫಾರ್ಮ್ ಆಗಿಂದ ಏನಾಯಿತು, ನಾನು ಇಪ್ಪತ್ತ್ನಾಲ್ಕು ವರ್ಷ ಮುಗಿದು ಇಪ್ಪತ್ತೈದು ವರ್ಷ ಚಾಲ್ತಿ ಇದ್ದವು. ನಾನು ಅಪ್ಲಿಕೇಶನ್ ಹಾಕೋಕ್ಕೆ ಎನೇಬಲ್ ಇದ್ದೆ. ಆವಾಗ ಎರಡು ಸಾವಿರ ಎಂಟರಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಅಪ್ಲಿಕೇಶನ್ ಹಾಕಿದ್ದೆ.
ಅಂದರೆ ಅವಾಗ ಯಾವ ಥರ ಅಪ್ಲಿಕೇಶನ್ಸ್ ಇದ್ವು? ಆನ್ಲೈನ್ ಇದ್ವಾ, ಆಫ್ಲೈನ್ ಇದ್ವಾ?
ಆ ಆನ್ಲೈನ್ ಇದ್ದಿಲ್ಲ, ನಾವು ಪೋಸ್ಟ್ ಮುಖಾಂತರ ಕಾಗದ ಪತ್ರ ವ್ಯವಹಾರ ಇದ್ದವು. ಆವಾಗ ಅಲ್ಲಿ ಹಾಕಿ ಕಾಗದ ಪತ್ರ ಮುಖಾಂತರ ನಾವು ಬಂತು. ಇಂಟ್ರ್ಯೂ ಪ ಗುಲ್ಬರ್ಗ ಮತ್ತು ಬೆಂಗಳೂರು ಅವರೆಲ್ಲ ಹಾಕ್ತಿದ್ವಿ. ಅದರಲ್ಲಿ ಎರಡು ಕಡೆ ಕೊಟ್ಟಿದ್ದೆ ನಾನು, ಎರಡು ಕಡೆ ಆಗಿತ್ತು.
ಅಂದರೆ ಇವಾಗ ಏನಂದರೆ ಯಾವುದಾದ್ರೂ ಸರ್ಕಾರಿ ಹುದ್ದೆ ಅಂದರೆ ತುಂಬ ಕ್ರೌಡ್ ಇರುತ್ತೆ, ತುಂಬ ಜನಸಂಖ್ಯೆ ಇರುತ್ತೆ. ಅವಾಗ ಆ ಥರ ಇತ್ತಾ ನಿಮ್ಮ ಹುದ್ದೆಗಳಲ್ಲೆಲ್ಲ?
ಹಾಂ, ಯಾವಾಗಲೂ ಸರ್ಕಾರಿ ಕೆಲಸ ಯಾವ ಪಬ್ಲಿಕ್ ಸೇವೆ ಮೇಲೆ ಯಾವಾಗಲೂ ಐತಿ. ಈಗ ಸ್ವಲ್ಪ ಜಾಸ್ತಿ ಆಗಿದೆ. ಆವಾಗ ಎರಡು ಸಾವಿರ ಎಂಟರಲ್ಲಿ ಇಷ್ಟು ಇರಲಿಲ್ಲ, ಕಡಿಮೆ ಇತ್ತು ಕಡಿಮೆ ಇತ್ತು ಜನಸಂದಣಿ ಅಥವಾ ಜನಸಂಖ್ಯೆ ಜಾಸ್ತಿ ಇರಲಿಲ್ಲ. ಇವಾಗ ಜಾಸ್ತಿ ಆಗಿದೆ ಸ್ವಲ್ಪ, ಇವಾಗ ಕ್ರೌಡ್ ಜಾಸ್ತಿ ಆಗಿದೆ. ಹಾಗಾಗಿ ಎರಡು ಸಾವಿರ ಎಂಟರಲ್ಲಿ ನನಗೆ ಕೆ ಎಸ್ ಆರ್ ಟಿ ಸಿಲಿಂದ ನನಗೆ ಕಾಲ್ಫರ್ಮೇಷನ್ ಆಗಿದ್ರೆ ನಾನು ಸೆಲೆಕ್ಟ್ ಆದೆ. ಗುಲ್ಬರ್ಗ ಡಿವಿಷನ್ಗೆ ಸೆಲೆಕ್ಟ್ ಆದೆ. ಗುಲ್ಬರ್ಗ ಡಿವಿಷನ್ಲಿಂದ ಸೀದಾ ನಮಗೆ ಆಯಾ ಜಿಲ್ಲಾಕ್ಕೆ ಕೊಟ್ಟರು. ಎರಡು ಸಾವಿರ ಎಂಟರಲ್ಲಿ ನಾನು ಕೊಪ್ಪಳ ಡಿವಿಷನಲ್ಲಿ ಯಲಬುರ್ಗಾ ಘಟಕ ಆಯ್ಕೆ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ.
ಹೌದಾ? ನಿಮ್ಮ ಕರ್ತವ್ಯದ ಬಗ್ಗೆ ಒಂದೆರಡು ಮಾತು ಹೇಳ್ತೀರಾ?
ಕರ್ತವ್ಯ ಬಗ್ಗೆ ಅಂದರೆ, ಇದು ಪಬ್ಲಿಕ್ ಸೇವೆ, ಮೊದಲನೇದಾಗಿ ಪಬ್ಲಿಕ್ ಸೇವೆ ಅಂದಮೇಲೆ ನಾವು ಸ್ವಲ್ಪ ಸ್ವಚ್ಛತೆ ಅಥವಾ ನಾವು ಶಿಸ್ತಿರ್ಬೇಕು ಮೊದಲು. ಒಂದೇದು ನಾವು ಶಿಸ್ತಿದ್ದರೆ ಪಬ್ಲಿಕ್ ನಮಗೆ ಮರ್ಯಾದೆ ಕೊಡ್ತಾರೆ. ಶಿಸ್ತನ್ನು ಅಳವಡಿಸ್ಕೊಂಡು ಸಮಯ ಪ್ರಜ್ಞೆ ಮೆರಿಬೇಕು. ಒಂದೇದು ಮೇನ್ ನಮಗೆ ಸಮಯ. ಈ ಸಮಯಕ್ಕೆ ನಾವು ಹೋಗ್ಬೇಕು ಅಂದ್ರೆ ಆ ಸಮಯಕ್ಕೆ ನಾವು ಹೋಗ್ಬೇಕು. ಯಾಕಂದ್ರೆ ಸಮಯ ಅನ್ನೋದು ಭಾಳ ಇಂಪಾರ್ಟೆಂಟ್.
ನೀವು ಒಬ್ಬರೇ ಇರಲ್ಲ,
ಎಲ್ಲ ಪ್ರಯಾಣಿಕರು ಹೋಗ್ಬೇಕಾಗತ್ತಲ್ಲ, ಹಾಗಾಗಿ ಸಮಯ ಪ್ರಜ್ಞೆ ನಾವು ಇಂಪಾರ್ಟೆಂಟ್ ಮಹತ್ವ ಕೊಡ್ಬೇಕಾಗತ್ತೆ. ಮತ್ತು ಬ ಸಮಯಕ್ಕೆ ಇನ್ನೊಂದು ಮಕ್ಕಳ ಶಾಲೆ ಸ್ಕೂಲ್ ಟೈಮು ಆವಾಗೆಲ್ಲ ನಾವು ಸ್ವಲ್ಪ ಜಾಗೃತೆ ಜಾಸ್ತಿ ವಹಿಸ್ಬೇಕು. ಅವರು ಸಣ್ಣ ಸಣ್ಣ ಮಕ್ಕಳು ಬರ್ತಾವೆ, ಅವನ್ನೆಲ್ಲ ನಾವು ಅವ್ರ ಸ್ಕೂಲಿಗೆ ಡ್ರಾಪ್ ಮಾಡಿಸಿ ಹೊಳ್ಳಿ ಒಯ್ದು ವಾಪಸ್ ಇದು ಮಾಡ್ಕೊಂಡು ಬರಬೇಕು. ಮತ್ತು ಇನ್ನೊಂದು ಹಿರಿಯ ನಾಗರಿಕರು ಮತ್ತು ವಯಸ್ಸಾದವರಿಗೆ ಒಂದು ಸ್ವಲ್ಪ ಸ್ಥಳಾವಕಾಶ ಹೇಳಿ ಅನುಕೂಲ ಮಾಡಿಕೊಡ್ಬೇಕು.
ಮತ್ತು ಎಲ್ಲರೂ ಒಂದೇ ಮನಸ್ಥಿತಿ ಇರಲ್ಲ ಎಲ್ಲರೂ.
ಎಲ್ಲರ ಭಾವನೆಗಳು ಚೇಂಜ್ ಇರ್ತವೆ. ಅವರ ಭಾವನೆ ತಕ್ಕಂಗೆ ನಾವು ಸ್ವಲ್ಪ ಹೊಂದಾಣಿಕೆ ಇರಬೇಕು. ತಾಳ್ಮೆ ನಮ್ಮಲ್ಲಿ ಇನ್ನೊಂದು ತಾಳ್ಮೆ ಭಾಳ ಮುಖ್ಯ ಆಗುತ್ತೆ. ತಾಳ್ಮೆ ಇರಲಿಲ್ಲ ಅಂದರೆ ನಾವು ಪಬ್ಲಿಕ್ ಸೇವೆ ಮಾಡೋಕೆ ಅನನುಕೂಲ ಆಗುತ್ತೆ. ಯಾಕಂದ್ರೆ ಎಲ್ಲರಿಗೂ ನಾವು ಹೊಂದಾಣಿಕೆ ನಾವು ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಅವರು ಬೇರೆ ಬೇರೆ ಅವ್ರ ಬೇರೆ ಜನಗಳ ಭಾವನೆ ಬೇರೆ ಇರ್ತಾವೆ. ಅವ್ರಿಗೆ ಅವ್ರ ತಕ್ಕಂಗೆ ನಾವು ಸ್ವಲ್ಪ ಮನದಟ್ಟು ಮಾಡಿಕೊಟ್ಟು ಹೋಗ್ಬೇಕಾಗುತ್ತೆ.
ಅಂದರೆ ನಿಮ್ಮ ವೈಯಕ್ತಿಕ ಸಮಸ್ಯೆಗಳು ಏನೂ ಆಗ್ತಾ ಇಲ್ವಾ ಈ ಹುದ್ದೆ ಮಾಡೋದ್ರಿಂದ?
ವೈಯಕ್ತಿಕ ಸಮಸ್ಯೆಗಳ ಅಂತ ಏನಿಲ್ಲ. ವೈಯಕ್ತಿಕ ಸಮಾಜ ಪಬ್ಲಿಕ್ ಸೇವೆ
ಈ ಹುದ್ದೆ ಮಾಡೋದ್ರಿಂದ
ವೈಯಕ್ತಿಕ ಸಮಸ್ಯೆಗಳ ಅಂತ ಏನಿಲ್ಲ. ವೈಯಕ್ತಿಕ ಸಮಾಜ ಪಬ್ಲಿಕ್ ಸೇವೆ ಸಮಸ್ಯೆ ಇದ್ದೇ ಇರ್ತಾವೆ, ಅವನ್ನೆಲ್ಲ ಸಾಲ್ವ್ ಮಾಡ್ಕೊತ ಹೋಗ್ಬೇಕು. ಕಿರಿಕಿರಿ ಇರ್ತಾವೆ, ಅವನ್ನೆಲ್ಲ ಅಲ್ಲೇ ಬಿಡ್ಬೇಕು. ಅಂತರ್ಗತ ಜನ ಬ ಅಂತ ಒಂದು ಏರಿಳಿತ ಆಗೋದೇ ಇರ್ತಾವೆ. ಅವನ್ನೆಲ್ಲ ಬದಿಗಿಟ್ಟು ನಾವು ಕೆಲಸ ಮಾಡ್ಬೇಕಾಗತ್ತೆ.
ಅಂದರೆ ನೀವು ಹುದ್ದೆಗೆ ಸೇರಿದಾಗ ನಿಮ್ಮ ವೇತನ ಎಷ್ಟಿತ್ತು, ಇವಾಗ ಎಷ್ಟಿದೆ?
ಆವಾಗ ಸ್ವಲ್ಪ ಕಡಿಮೆ ಸಂಬಳ ಇತ್ತು, ಇವಾಗ ಸ್ವಲ್ಪ ಚೆನ್ನಾಗಿಲ್ಲ, ಪರವಾಗಿಲ್ಲ. ಈಗಿನ ಬೆಲೆ ಏರಿಕೆಗೆ ನಮ್ಗೆ ಸಂಬಳ ನಡೀತೈತೆ, ಜೀವನಕ್ಕೆ ನಡೀತೈತೆ, ಏನು ತೊಂದರೆ ಇಲ್ಲ. ನಮ್ಮ ಕುಟುಂಬ ನಡಿಬೇಕಾದ್ರೆ ನಾವು ಸ್ವಲ್ಪ ಟ್ರಸ್ಟ್ ತೊಗೊಂಡ್ರೂ ಪರವಾಗಿಲ್ಲ, ನಾವು ಮಾಡಬೇಕಾಗುತ್ತೆ.
ಅದೇ ಉದ್ಯೋಗ. ಅಂದರೆ ಯಾವ ರೀತಿಯಾಗಿ ನಿಮ್ಮದು, ಅಂದರೆ ಒಂದು ಬಸ್ ಹೋಗಬೇಕಾದ್ರೆ ಅದೇ ರೂಟಲ್ಲಿ ಹೋಗಬೇಕಾ ಏನು? ಅಂದರೆ ಇವತ್ತೊಂದು ರೂಟ್ ಹೋಗಿ ನಾಳೆ ಒಂದು ರೂಟ್ ಹೋಗುತ್ತೆ, ಯಾವ ರೀತಿಯಾಗಿರುತ್ತೆ ಅಂತ ಸ್ವಲ್ಪ ಹೇಳ್ತೀರಾ?
ಇಲ್ಲ, ನಿಗಮದಲ್ಲಿ ಏನಿರುತ್ತೆ, ಒಂದೊಂದು ಶೆಡ್ಯೂಲಿಗೆ ಒಂದೊಂದು ರೂಟ್ಗಳಂತ ಇರ್ತವೆ. ಆ ರೂಟ್ ಪ್ರಕಾರ ಆಯಾ ಟೈಮಿಗೆ ಇಂಥಲ್ಲಿ ಹೋಗಿ ಬರಬೇಕಂತ ಎಲ್ಲ ಮ್ಯಾನೇಜ್ಮೆಂಟ್ ಮಾಡಿರ್ತೈತೆ. ಆ ಟೈಮಕ್ಕಾಗಿ ಅದು ಊರಿಗೆ ಹೋಗಿ ಅಲ್ಲಿ ಎಲ್ಲ ಪಿಕಪ್ಪು ಡ್ರಾಪ್ ಇರ್ತಾವೆ, ಮಾಡಿ ಮುಗಿಸಿ ಬರ್ಬೇಕಾಗತ್ತೆ.
ಅಂದರೆ ನಿಮಗೆ ತುರ್ತು ಸಂದರ್ಭದಲ್ಲಿ ಯಾವ ರೀತಿ ರಜೆ ಆದರೂ ನಿಮಗೆ ಅವರೇ ಕೊಡ್ತಾರಾ ಅಥವಾ ನೀವೇ ಆನ್ಲೈನ್ ಮೂಲಕ ತಗೋಬೇಕಾ?
ಇವಾಗ ರಜಾ ಆವಾಗ ಲೆಟ್ರ್ ಮುಖಾಂತರ ಇದ್ದವು, ಲೆಟ್ರ್ ಮುಖಾಂತರ ಇದ್ದವು. ಇವಾಗ ಹಾಗೇನಿಲ್ಲ, ಆನ್ಲೈನ್ ಆನ್ಲೈನ್ ಅದಾವೆ, ಆನ್ಲೈನ್ ಮೂಲಕ ತೊಗೋಬೋದು.
ಆನ್ಲೈನ್ ಮೂಲಕ ಎಲ್ಲ ಅದು.
ಮತ್ತು ಇನ್ನೊಂದು ಅತಿ ತುರ್ತು ಸಂದರ್ಭದಲ್ಲಿ ಏನೈತಲ್ಲ, ನಾವು ಆನ್ಲೈನ್ನಾಗ ಅರ್ಜಿ ಹಾಕಿ ತೊಗೋಬೋದು. ಇಲ್ಲ ಪೂರ್ ಭಾಳ ತೊಂದರೆ ಇತ್ತಂದ್ರೆ ಎಮರ್ಜೆನ್ಸಿ ಸಾಹೇಬ್ರ ಲೆಟ್ರ್ ಮುಖಾಂತರ ಕೊಡ್ಬೋದು.
ಬರ್ರಿ.
ಹಾಂ, ಮತ್ತು ನಿಮ್ಮ ಉದ್ಯೋಗದ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು?
ಹ್ಞೂ
ಏ ಮಾಮನ್ ಬಸ್, ಮಾಮನ್ ಬಸ್ ಹೋದ್ ನೋಡು.
ನಿಮ್ಮ ಯಾವ ರೀತಿಯಾಗಿ ನಿಮ್ಮ ಅಭಿಪ್ರಾಯ ಇದೆ ಅಂತ ಸ್ವಲ್ಪ ಹೇಳ್ತೀರಾ?
ಈ ಬಸ್ ಬಾ, ಓಡಿ ಬಾ. ಹೋಗುತ್ತ ಹೋಗುತ್ತ, ಓಡಿ ಬಾ, ಓಡಿ ಬಾ,
ಇದೇ ಬಗ್ಗೆ ಅಂತ ಅಭಿಪ್ರಾಯ ಏನಿಲ್ಲ. ನಾವು ಕಷ್ಟಪಟ್ಟರೆ ಎಲ್ಲ ಕಡೆ ಫಲ ಇದ್ದೇ ಇರುತ್ತೆ.
ಓಡಿ ಬಾ. ಬಂತು ಬಸ್. ಹೌದಿಲ್ಲ ಕೌಶಿಕ?
ಕಷ್ಟಪಡಲಿಲ್ಲ ಅಂದರೆ ಎಲ್ಲಿ ಉದ್ಯೋಗ ಇರೋದಿಲ್ಲ ಅಷ್ಟೇ, ಮತ್ತೇನಿಲ್ಲ.
ಕೇಳ ಕೌಶಿಕನ.
ಅಂದರೆ ನೀವು ಒಂದೇ ಹುದ್ದೆಯನ್ನು ಮಾಡ್ತೀರಾ ಅಥವಾ ಬಸ್ ಓಡಿಸ್ತೀರಾ ಮತ್ತು?
ಹ್ಞೂ ನಾವು ಚಾಲಕ ಮತ್ತು ನಿರ್ವಾಹಕ ಎರಡೂ ಕೆಲಸ ಮಾಡ್ತೀವಿ.
ಬಸ್ ಅಲ್ಲ
ಕಡೆ ಡಿಪೋದಲ್ಲಿ ಕಡಿಮೆ ಇದ್ದರೆ, ಜನ ಡ್ರೈವರ್ ಕಡಿಮೆ ಇದ್ದರೆ ಡ್ರೈವರ್ ಮಾಡ್ತೀವಿ, ಕಡಿಮೆ ಇದ್ದರೆ ಕಂಡಕ್ಟರ್ ಕಡಿಮೆ ಇದ್ದರೆ ಕಂಡಕ್ಟ್ರ್ ಮಾಡ್ತೀವಿ.
ನೋಡ, ಹೋದ್ ನೋಡ ಬಸ್.
ಅಂದರೆ ಸಂದರ್ಭಕ್ಕೆ ತಕ್ಕಂಗೆ ನೀವು.
ಹ್ಞೂ ಅಲ್ಲಿ ಅಂದರೆ ಪಬ್ಲಿಕ್ ಸೇವೆಗೆ ಒಂದು ಅನುಕೂಲ. ಈಗ ಡಿಪೋದಲ್ಲಿ ಚಾಲಕರ ಕೊರತೆ ಇದ್ದಾಗ ಚಾಲಕ ವೃತ್ತಿ ಮಾಡೋದು, ನಿರ್ವಾಹಕರ ಕೊರತೆ ಇದ್ದಾಗ ನಿರ್ವಾಹಕ ವೃತ್ತಿ ಮಾಡೋದು.
ಬಾ ನೋಡು ಕೌಶಿಕ, ಎಣ್ಣೆ ಹಚ್ಕೊಂಡಿಲ್ಲಪ್ಪ ನಿನ್ ತಲೆಗೆ?
ಯಾಕಂದರೆ ಅಲ್ಲಿ ರೂಟ್ಗಳು ನಿಂತ್ರಂದ್ರೆ ತೊಂದರೆ ಆಗುತ್ತೆ, ಅಲ್ಲಿ ಪಬ್ಲಿಕ್ ತೊಂದರೆ ಆಗೋದು ಆಗಬಾರ್ದು ಅನ್ನೋ ಉದ್ದೇಶದಿಂದ ನಿಗಮ ಏನೊಂದು ನಿರ್ಧಾರ ತೊಗೊಂಡೈತಿ.
ನೋಡಿ, ಹಚ್ಕೊಂಡಿಲ್ಲ, ಸಣ್ಣ ಇದ್ದೆವು ಹಚ್ಕೊಂಡಿ.
ಚಾಲಕ ನಿರ್ವಾಹಕ ಆದರೆ ಪಬ್ಲಿಕ್ಕಿಗೆ ತೊಂದರೆ ಆಗೋದಿಲ್ಲ ಅಂತ ಒಂದು ನಿಗಮ ನಿಗಮ ಇದನ್ನು ಮಾಡೈತೆ. ಆ ಪ್ರಕಾರ ನಾವು ಹೋಗ್ಬೇಕಾಗತ್ತೆ.
ಅಂದರೆ ಸಮಯ ಪಾಲನೆ, ತಾಳ್ಮೆ, ಹಿರಿಯರಿಗೆ
ಹ್ಞೂ
ಆ
ಗೌರವ,
ಎಲ್ಲ ಮಾಡಬೇಕಾಗತ್ತೆ.
ಹಚ್ಚಲ ಕೌಶಿಕ್
ಮಹಿಳೆಯರಿಗೆ ಸೌಕರ್ಯಗಳು
ಹ್ಞೂ
ಇಲ್ಲಿ ನೋಡಿಲ್ಲ, ಕೌಶಿಕ್ ಹಚ್ತೀನಿ ನೋಡಿ.
ಎಲ್ಲ ಮಾಡಬೇಕಾಗುತ್ತೆ.
ಬೇಕಾಗುತ್ತೆ.
ಅಂದರೆ ತುಂಬ ಪ್ರೌಡ್ ಅನಿಸುತ್ತೆ, ಯಾಕಂದರೆ ನೀವೆಲ್ಲ ಇಷ್ಟೆಲ್ಲ ಪಬ್ಲಿಕ್ ಸೇವೆಯನ್ನು ಮಾಡ್ತಿದ್ದೀರ.
ಹಿಂಗ ಹಚ್ರೆ ಎಟ್ಟೆ ಹುಡುಗಿಸ್ಕೊ, ಮಾತಾಡ್ಸ್ಬೇಡ,
ನಾನು ಒಬ್ಬಳು ಅದೇ ಚಾಲಕನ ಮಗಳಾಗಿ ಹೇಳ್ತೀನಿ, ತುಂಬ ನಮಗೆ ಖುಷಿ ಆಗುತ್ತೆ.
ಮಾತಾಡ್ಸ್ಬೇಡ ಕೌಶಿಕ್. ಇಲ್ಲೇ ಕೌಶಿಕ್, ಬ್ಯಾಡ ಹೋಗ. ಎಣ್ಣೆ ಹಚ್ಕೊಂಡಿಲ್ಲಪ್ಪ, ಬಾ.
ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಹಚ್ಚಲ ಬೇಡ.